ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಚಿನ್ನಯ್ಯ ಧರ್ಮಸ್ಥಳ ಸುತ್ತಲೂ ವಿವಾದ ಎಬ್ಬಿಸಲು ಷಡ್ಯಂತ್ರ ರೂಪಿಸಿದ ಪ್ರಕರಣದ ಮೊದಲ ಆರೋಪಿ. ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ಚಿನ್ನಯ್ಯನನ್ನ ಎ ಒನ್ ಮಾಡಿದ್ದಾರೆ. ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದ ಮಹೇಶ್ ತಿಮರೋಡಿ ಮನೆಗೂ ಕರ್ಕೊಂಡು ಹೋಗಿ ಶೋಧ ನಡೆಸಿ ದಾಖಲೆ, ಮೊಬೈಲ್ಗಳನ್ನೆಲ್ಲ ಸೀಸ್ ಮಾಡಿ ಎಫ್ಎಸ್ಎಲ್ಗೆ ಕಳಿಸಿದ್ದಾರೆ. ಇಲ್ಲಿವರೆಗೂ ಚಿನ್ನಯ್ಯ ಕೊಟ್ಟ ಹೇಳಿಕೆ ಮೇಲೆ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿಯವರು ಚಿನ್ನಯ್ಯನನ್ನು ವಿಚಾರಣೆಗೆ ಒಳಪಡಿಸಿದರು. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ವಾಸ್ತವ್ಯದ ಬಗ್ಗೆ ಚಿನ್ನಯ್ಯನಿಂದ ಮಾಹಿತಿ ಸಂಗ್ರಹಿಸಲಾಗಿದೆ. ಚಿನ್ನಯ್ಯ ಪತ್ನಿ ಮಲ್ಲಿಕಾ ಬ್ಯಾಂಕ್ ಖಾತೆ ದಾಖಲೆಗಳನ್ನು ಎಸ್ಐಟಿ ಪರಿಶೀಲನೆ ನಡೆಸಿದೆ. ಬ್ಯಾಂಕ್ಗೆ ಹಣ ಹಾಕದೆ ಕೈಗೆ ನಗದು ನೀಡಿರುವ ಬಗ್ಗೆ ಎಸ್ಐಟಿ ಮಾಹಿತಿ ಕಲೆ ಹಾಕಿದೆ. ಚಿನ್ನಯ್ಯ ತಂದಿದ್ದ ಬುರುಡೆ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿ, ಮಟ್ಟಣ್ಣವರ್, ಜಯಂತ್ ಪಾತ್ರ ಏನು ಅಂತಾನೂ ವಿಚಾರಣೆ ನಡೆಸಲಾಗಿದೆ. ಕಲ್ಲೇರಿ ಅರಣ್ಯ ಭಾಗದಿಂದ ಬುರುಡೆ ತಂದಿದ್ದು ಅಂದಿದ್ದ ಚಿನ್ನಯ್ಯ ಈಗ ಬುರುಡೆಯಲ್ಲಿದ್ದ ಮಣ್ಣು ಕಲ್ಲೇರಿ ಮಣ್ಣನ್ನು ಎಫ್ಎಸ್ಎಲ್ಗೆ ಕಳುಹಿಸಿದ್ದು, ಎಫ್ಎಸ್ಎಲ್ ನೀಡಿರುವ ಕೆಲವು ಪ್ರಾಥಮಿಕ ಮಾಹಿತಿ ಆಧರಿಸಿ ವಿಚಾರಣೆ ನಡೆಸಲಾಗಿದೆ. ತಿಮರೋಡಿ ಮನೆಯಲ್ಲಿಟ್ಟಿದ್ದ ಚಿನ್ನಯ್ಯನ ಮೊಬೈಲ್ ಸೀಸ್ ಆಗಿದೆ. ಮೊಬೈಲ್ ಸಿಕ್ಕಾಗ ಅದರಲ್ಲಿದ್ದ ಕೆಲವು ಸಾಕ್ಷಿಗಳನ್ನ ಆಧರಿಸಿ ಪ್ರಶ್ನೆ ಮಾಡಿದ್ದಾರೆ. Phone number, message, photo, WhatsApp chat ಬಗ್ಗೆ ವರದಿ ಸಂಗ್ರಹಿಸಿದ್ದಾರೆ. ಆದರೆ ಮೊಬೈಲ್ನಲ್ಲಿ ಸಾಕಷ್ಟು ಸಾಕ್ಷ್ಯಗಳು ಡಿಲೀಟ್ ಆಗಿರೋ ಸಾಧ್ಯತೆ ಇದ್ದು ಮೊಬೈಲ್ ರಿಟ್ರೀವ್ಗೂ ಕಳಿಸಿದ್ದು ವರದಿಗಾಗಿ ಎಸ್ಐಟಿ ಕಾಯ್ತಾ ಇದೆ. ಇನ್ನು ಚಿನ್ನಯ್ಯ ಈ ಹಿಂದೆ ಯಾರೊಂದಿಗೆಲ್ಲ ಸಂಪರ್ಕದಲ್ಲಿದ್ರು ಅಂತ ಪರಿಶೀಲನೆ ಮಾಡಿದ್ದು, ಲೊಕೇಶನ್ ಡಾಟಾ ಸಿಕ್ಕಿದ್ರೆ ಎಲ್ಲೆಲ್ಲಿದ್ದ, ಯಾರ್ಯಾರ ಮನೆಗೆ ಹೋಗಿದ್ದ ಅನ್ನೋದನ್ನು ಪತ್ತೆ ಮಾಡಿ ಅವರನ್ನು ವಿಚಾರಣೆ ನಡೆಸೋದಕ್ಕೆ ಎಸ್ಐಟಿ ರೆಡಿಯಾಗಿದೆ. ಆಗ ಪ್ರಕರಣದ ಷಡ್ಯಂತ್ರ ತಯಾರಿಗಳನ್ನ ಪತ್ತೆ ಹಚ್ಚೋದು ಮತ್ತಷ್ಟು ಸುಲಭ ಆಗಲಿದೆ. ಇದಿಷ್ಟು ಚಿನ್ನಯ್ಯನ ಸುತ್ತ ಎಸ್ಐಟಿ ನಡೆಸಿರುವ ತನಿಖೆಯ ಪ್ರಮುಖಾಂಶಗಳಾಗಿದ್ದು, ಇದನ್ನೇ ಮುಂದಿಟ್ಕೊಂಡು ಎಸ್ಐಟಿ ಮುಖ್ಯಸ್ಥರು ಚಿನ್ನಯ್ಯನ ಹೇಳಿಕೆಗಳ ಬಗ್ಗೆ ಸ್ಪಷ್ಟತೆ ಪಡೆದುಕೊಂಡ್ರು. ಇದಾದ ಮೇಲೆ ಚಿನ್ನಯ್ಯನ ಅಣ್ಣ ತಾನಾಸಿ ಮಗ ಪುರುಷೋತ್ತಮ್ನನ್ನು ಪ್ರಣವ್ ಮೊಹಾಂತಿ ವಿಚಾರಣೆ ನಡೆಸಿದ್ರು. ಮೈಸೂರಲ್ಲಿ ಚಿನ್ನಯ್ಯನ ಅಣ್ಣ ತಾನಾಸಿ ವಾಸವಾಗಿದ್ದು ಇತ್ತೀಚೆಗೆ ವಿಚಾರಣೆ ಎದುರಿಸಿದ್ರು. ಈಗ ಅದೇ ಮೈಸೂರಿನ ತಾನಾಸಿ ಮಗ ಪುರುಷೋತ್ತಮ್ರನ್ನು ಮೊಹಾಂತಿ ವಿಚಾರಣೆ ಮಾಡಿದ್ರು. ಚಿನ್ನಯ್ಯನಿಗೆ ಕುಟುಂಬದ ಜೊತೆಗಿದ್ದ ಒಡನಾಟ ಎಂಥದ್ದು ಅಂತ ವರದಿ ಪಡ್ಕೊಂಡ್ರು. ಕುಟುಂಬದಿಂದ ಚಿನ್ನಯ್ಯ ಬೇರ್ಪಟ್ಟಿದ್ದು ಯಾಕೆ, ಯಾವಾಗ ಅಂತ ಮಾಹಿತಿ ಕಲೆ ಹಾಕಿದ್ರು. ಧರ್ಮಸ್ಥಳದಲ್ಲಿದ್ದಾಗ ಚಿನ್ನಯ್ಯ ಏನೆಲ್ಲ ಕೆಲಸ ಮಾಡ್ತಾ ಇದ್ದ, ಧರ್ಮಸ್ಥಳ ಬಿಟ್ಟ ಮೇಲೆ ಚಿನ್ನಯ್ಯನನ್ನ ಯಾರೆಲ್ಲ ಭೇಟಿಯಾಗಿದ್ರು, ನೂರಾರು ಶವ ಹೂತಿದ್ದ ಬಗ್ಗೆ ಚಿನ್ನಯ್ಯ ಏನಾದ್ರೂ ಹೇಳದ್ನ, ಚಿನ್ನಯ್ಯನ ಆಸ್ತಿ ಆದಾಯ ಸಂಪಾದನೆ ಬಗ್ಗೆ ಇಲ್ಲಿವರೆಗೂ ಎಸ್ಐಟಿ ಅಧಿಕಾರಿಗಳು ಸಂಗ್ರಹಿಸಿದ್ದ ವರದಿ ಮುಂದಿಟ್ಕೊಂಡೇ ವಿಚಾರಣೆ ಮಾಡಿದ್ದಾರೆ. ಇನ್ನು ತಾನಾಸಿ ಮಗನ ಹೇಳಿಕೆಗಳಿಂದ ಒಂದಿಷ್ಟು ಸಾಕ್ಷಿ ಸಿಗುವ ಸಾಧ್ಯತೆ ಇದೆ ಅನ್ನೋದು ಮೊಹಂತಿಯವರ ಆಲೋಚನೆ. ಹಾಗಾಗಿಯೇ ವಿಚಾರಣೆಯನ್ನ ಮೊಹಂತಿ ತೀವ್ರಗೊಳಿಸಿದ್ರು. ತಾನಾಸಿ ಪುತ್ರನ ಬಳಿಕ ಮೊಹಾಂತಿಯವರು ವಿಚಾರಣೆ ಮಾಡಿದ್ದು ಸುಜಾತಾ ಭಟ್ರನ್ನ.
ಅನನ್ಯ ಭಟ್ ಅನ್ನೋ ಮಗಳಿದ್ಲು, ಅವಳನ್ನು ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದಾರೆ ಅಂತ ಸುಜಾತಾ ಭಟ್ ಎಲ್ಲರನ್ನೂ ನಂಬಿಸಿದ್ರು. ಆಮೇಲೆ ಅನನ್ಯ ಭಟ್ ಅನ್ನೋದೇ ಸುಳ್ಳು, ಯಾವ ಮಗಳೂ ಇರಲಿಲ್ಲ ಅಂತ ಸುಜಾತಾ ಭಟ್ ಹೇಳಿದ್ಮೇಲೆ ಎಸ್ ಐ ಟಿ ಮೂರು ದಿನದಿಂದ ವಿಚಾರಣೆ ನಡೆಸಿದ್ರು. ಇವತ್ತು ಎಸ್ ಐ ಟಿ ಮುಖ್ಯಸ್ಥ ಮೊಹಾಂತಿಯವರೇ ವಿಚಾರಣೆ ಮಾಡಿದ್ರು. ತನಿಖಾಧಿಕಾರಿಗಳಿಗೆ ಕೊಟ್ಟ ಹೇಳಿಕೆಗಳ ಬಗ್ಗೆ ಮರುಪ್ರಶ್ನೆ ಹಾಕಿದ್ದಾರೆ. ಅನನ್ಯ ಭಟ್ ಮಗಳಿದ್ಲು ಅಂತ ಹೇಳಿದ್ಯಾಕೆ, ಇಲ್ಲ ಅಂದಿದ್ಯಾಕೆ? ಅನನ್ಯ ಭಟ್ ಇದ್ಲು ಅನ್ನೋದಕ್ಕೆ ದಾಖಲೆಗಳಿತ್ತು ಅಂದ್ರಲ್ಲ, ಎಲ್ಲಿದೆ? ಬುರುಡೆ ಗ್ಯಾಂಗ್ನಿಂದ ಯಾವಾಗಿಂದ ಸಂಪರ್ಕದಲ್ಲಿದ್ದೀರಾ ಅಂತ ಮೊಹಾಂತಿ ಪ್ರಶ್ನೆ ಮಾಡಿದ್ದಾರೆ. ಆಗ Sujatha Bhat United Media YouTuber Abhishek ಹೆಸರು ಪ್ರಸ್ತಾಪ ಮಾಡಿದ್ರಂತೆ. ನಾಲ್ಕೈದು ತಿಂಗಳ ಹಿಂದೆ ಸುಜಾತಾ ಭಟ್ ಸಂದರ್ಶನ ಮಾಡಿದ್ದ ಅಭಿಷೇಕ್ ಬಯಲಾದ ಧರ್ಮಸ್ಥಳದ ಮತ್ತೊಂದು ಕರ್ಮಕಾಂಡ ಹೆಸರಲ್ಲಿ ಇಂಟರ್ವ್ಯೂ ಮಾಡಿದ್ದರ ಬಗ್ಗೆ ಹೇಳಿದ್ರಂತೆ. ಈ ಅಭಿಷೇಕ್ ಅನ್ನೋರು ಜಯಂತ್ ಟಿ ಮೂಲಕ ಸಂಪರ್ಕಕ್ಕೆ ಬಂದಿದ್ದು ಅಂತಾನು ಸುಜಾತಾ ಭಟ್ ಹೇಳಿಕೆ ಕೊಟ್ಟಿದ್ದಾರಂತೆ. ಧರ್ಮಸ್ಥಳ ಪ್ರಕರಣ ದಿನೇ ದಿನೇ ಜಟಿಲವಾಗ್ತಾ ಇದ್ದು ರಾಜಕಾರಣಿಗಳಿಗೂ ಅಸ್ತ್ರವಾಗಿದೆ. ಹೀಗಾಗಿ ಎಸ್ಐಟಿ ಮುಖ್ಯಸ್ಥರೇ ಧರ್ಮಸ್ಥಳ ಕೇಸ್ ತನಿಖೆಗಿಳಿದಿದ್ದು ಯಾವಾಗ ತಾರ್ಕಿಕ ಅಂತ್ಯ ಸಿಗುತ್ತೆ ಅನ್ನೋದೇ ಕುತೂಹಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.